ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟು ಒಂದು ಮೂವತ್ತಾಯಿತು. ಊಟ ಎಲ್ಲ ಮಾಡಿ ಆಯಿತು. ಬೀಟ್ರೋಟ್ ಪದಾರ್ಥ ಮತ್ತು ಸ್ವಲ್ಪ ಊಟ ಎಲ್ಲ ಮಿಕ್ಸ್ ಮಾಡಿ ಊಟ ಎಲ್ಲ ಮಾಡಿ ಆಯಿತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಬೆಳಿಗ್ಗೆ ಸ್ವಲ್ಪ ಬಿರಿ ಬಿರಿ ಮಳೆ ಬಂದಿದೆ. ಇವತ್ತು ನಾವು youtube income ಯಾರ ಚಾನಲ್ ಅಂತ ಹೇಳ್ತೇನೆ, ಬನ್ನಿ. ಇವತ್ತಿನ ಲಾಗ್ ಏನಂತ ಹೇಳ್ಬೇಕಾದ್ರೆ youtube income ಯಾರ ಚಾನಲ್ ಅಂತ ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಇವತ್ತು ಯಾರ ಯೂಟ್ಯೂಬ್ ಚಾನಲ್ನ ಇನ್ಕಮ್ ನೋಡುವಂತ ಹೇಳುವ, ನಿನ್ನೆ big boss ಸ್ಟಾರ್ಟ್ ಅದರಲ್ಲಿ ಹೋಗಿದ್ದಾರೆ ಅವರ ಅವರ ಯೂಟ್ಯೂಬ್ ಚಾನಲ್ನ ಒಂದು ಇನ್ಕಮ್ ನೋಡುವ. ಇದು ಎಷ್ಟು ಕರೆಕ್ಟ್ ಆಗ್ತದೆ ಗೊತ್ತಿಲ್ಲ, ಆದರೂ ಸಹ ನಾನು ಹೇಳ್ತೇನೆ. ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ youtube income ನೋಡುವ. ಯಾರ ಚಾನಲ್ ಅಂತ ಹೇಳ್ಬೇಕಾದ್ರೆ ನಿನ್ನೆ big boss ಸ್ಟಾರ್ಟ್ ಅದಕ್ಕೆ ಅವರು ಹೋಗಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಆಲ್ the best. ನಾನು big boss ನೋಡೋದಿಲ್ಲ, ಆದರೂ ಸಹ ನನ್ನ ಲೆಕ್ಕದಲ್ಲಿ ಒಂದು ಆಲ್ the best big ಬಾಸಿಗೆ. ಅದೇ ರೀತಿ ನಮ್ಮ ಮನೆಯಲ್ಲಿ ಅಣ್ಣ ನೋಡ್ತಾನೆ big boss. ಅದೇ ರೀತಿ ಯಾರ ಯೂಟ್ಯೂಬ್ ಚಾನಲ್ ಇನ್ಕಮ್ ಅಂತ ಹೇಳ್ತೇನೆ, ಧನ್ ರಾಜ್ ಯೂಟ್ಯೂಬ್ ಚಾನಲ್. ಅವರಿಗೆ ಎರಡು ಚಾನಲ್ ಉಂಟು. ಅದರಲ್ಲಿ ಒಂದು ಚಾನಲಿನ ನಾವು ಇನ್ಕಮ್ ನೋಡುವ. ಇದು ಎಷ್ಟು ಕರೆಕ್ಟ್ ಆಗ್ತದಂತ ಗೊತ್ತಿಲ್ಲ, ಆದರೂ ಸಹ ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಅವರಿಗೆ ಎರಡು ಚಾನಲ್ ಉಂಟು. ಅದರಲ್ಲಿ ಒಂದು ಚಾನಲ್ನ ಹೆಸರು ಏನು? ಧನ್ರಾಜ್ ಆಚಾರ್. ಮತ್ತೊಂದು ಚಾನಲ್ನ ಹೆಸರು ಏನು? ಧನ್ರಾಜ್ ಆಚಾರ್ vlogs ಅಂತ. ಇವತ್ತು ನಾವು vlogs ಚಾನಲ್ನ ಇನ್ಕಮ್ ನೋಡುದು. ಅದರಲ್ಲಿ ಟೋಟಲ್ ಅವರು ಎಂಬತ್ತಾರು ವಿಡಿಯೋ ಹಾಕಿದ್ದಾರೆ. ಅದರಲ್ಲಿ ನಾನು ಎಂಬತ್ತೆರಡು ವಿಡಿಯೋವನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಟೋಟಲ್ ವ್ಯೂಸ್ ಎಷ್ಟು ಬಂದಿದೆ ಅಂತ ಹೇಳ್ತೇನೆ. ಇದಕ್ಕೆ ಟೋಟಲ್ ಆಗಿ ವ್ಯೂಸ್ ಎಷ್ಟು? ಎರಡು ಕೋಟಿ ಎರಡು ಲಕ್ಷದ ಎಂಬತ್ತೈದು ಸಾವಿರದ ನೂರ ಎಂಬತ್ತೊಂದು ವ್ಯೂಸ್. ಟೋಟಲ್ ಆಗಿ ವಿಡಿಯೋ ಎಷ್ಟು? ಎಂಬತ್ತಾರು ವಿಡಿಯೋ. ಅದರಲ್ಲಿ ಒಂದು ವಿಡಿಯೋ ಶಾರ್ಟ್ ವಿಡಿಯೋ ಮತ್ತು ಎಲ್ಲ ಲಾಂಗ್ ವಿಡಿಯೋ. ಲಾಂಗ್ ವಿಡಿಯೋದ ನಾವು ಇನ್ಕಮ್ ನೋಡೋದು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಜಸ್ಟ್ ಗೆಸ್ ಮಾಡೋದು. ಇವರ ಚಾನಲ್ನ ಟೋಟಲ್ ವಿಡಿಯೋ ಎಷ್ಟು? ಎಂಬತ್ತಾರು ವಿಡಿಯೋ. ಅದರಲ್ಲಿ ಒಂದು ವಿಡಿಯೋ ಶಾರ್ಟ್ ವಿಡಿಯೋ, ಅದಕ್ಕೆ ಒಂದು ಲಕ್ಷ ವ್ಯೂಸ್ ಬಂದಿದೆ. ಅದ ಅದರ ಇನ್ಕಮ್ ಬೇರೆ. ನಾವು ಇವತ್ತು ಲಾಂಗ್ ವಿಡಿಯೋ ಮಾತ್ರ ಇನ್ಕಮ್ ನೋಡೋದು. ಇದರಲ್ಲಿ ಟೋಟಲ್ ಆಗಿ ಎಂಬತ್ತೈದು ವಿಡಿಯೋ ಉಂಟು. ಆಗ ನಾವು ಎಂಬತ್ತೈದು ವಿಡಿಯೋದಲ್ಲಿ ನಾನು ಎಂಬತ್ತೆರಡು ವಿಡಿಯೋ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಟೋಟಲ್ ಯೂಸ್ ಎಷ್ಟು ಇವರಿಗೆ? ಒಂದು ಕೋಟಿ ತೊಂಬತ್ತೈದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಯೂಸ್. ಇದನ್ನು ಟೋಟಲ್ ಮಾಡುವ, ಕ್ಯಾಲ್ಕುಲೇಷನ್ ಮಾಡುವ ಫ್ರೆಂಡ್ಸ್, ಬನ್ನಿ. ಈಗ ನಾವು ಕ್ಯಾಲ್ಕುಲೇಷನ್ ಮಾಡುವ. ಒಂದು ಕೋಟಿ ತೊಂಬತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಭಾಗಿಸು ಸಾವಿರ ಯೂಸ್. ಇದಕ್ಕೆ ನಾವು ಎಷ್ಟು ಡಾಲರ್ ಹಾಕುವ? ಮೂವತ್ತಾರು, ಮೂವತ್ತ್ನಾಲ್ಕು, ಮೂವತ್ತಾರು ಡಾಲರ್ ಹಾಕುವ. ಎಷ್ಟು ಬಂತು? ಆರು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತ್ನಾಲ್ಕು ರೂಪಾಯಿ ಬಂತು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಜಸ್ಟ್ ಗೆಸ್ ಮಾಡಿದಷ್ಟೇ.
YouTube income ಹೆಚ್ಚು ಬಂದಿರ್ಬೋದು, ಕಡಿಮೆ ಬಂದಿರ್ಬೋದು, ಜಸ್ಟ್ ಗೆಸ್ ಮಾಡಿ ವಿಡಿಯೋ ಮಾಡಿದಷ್ಟೇ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಮಂತ್ ಇನ್ಕಮ್ ಅಲ್ಲ, ಆಲ್ ಓವರ್ YouTube income ಮಾತ್ರ ಹೇಳಿದ್ದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ ಹೇಳ್ತಾ ನಾನು ಗೈಸ್. ಒಳ್ಳೆ ರೀತಿಯಲ್ಲಿ ಕ್ಲೌಡಿ ಉಂಟು. ನೀವೇನು ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಐದು ಮೂವತ್ತೈದು. ಒಳ್ಳೆ ರೀತಿಯಲ್ಲಿ ಏಳು ಗಂಟೆ ಥರ ಆಗಿದೆ. ಆ ರೀತಿ ಮಳೆ ಬರುವ ಲಕ್ಷಣ ಉಂಟು. ಒಳ್ಳೆ ರೀತಿಯಲ್ಲಿ ಗುಡುಗುತ್ತದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.